ಹಚ್ಚ ಹಸಿರಿನ ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ಅಪಾರ ಪ್ರಮಾಣದಲ್ಲಿ ಕಡಿಮೆಯಾಗಿದೆ. ಜುಲೈನಲ್ಲಿ ಅಬ್ಬರಿಸಿದ್ದ ವರುಣದೇವ ಆಗಸ್ಟ್ ತಿಂಗಳಿನಲ್ಲಿ ಬಿಡುವು ತೆಗೆದುಕೊಂಡಿದ್ದಾನೆ. ಸಣ್ಣ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಸಾವೆಹಾಕ್ಲಿನಲ್ಲಿ 60 ಮಿಲಿಮೀಟರ್, ಚಕ್ರದಲ್ಲಿ 55 ಮಿಲಿಮೀಟರ್, ಹುಲಿಕಲ್ನಲ್ಲಿ 38 ಮಿಲಿಮೀಟರ್ ಹಾಗೂ ಯಡೂರಿನಲ್ಲಿ 8 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇನ್ನು ಮಾಣಿಯಲ್ಲಿ 15 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಕಳೆದ 3-4 ದಿನಗಳಿಂದ ಮಳೆ ಇಲ್ಲದೆ ಕೂಲ್ ಕೂಲ್ ವಾತಾವರಣ ಸೃಷ್ಟಿಯಾಗಿದೆ. ಮಳೆ ಕಡಿಮೆಯಾದ ಹಿನ್ನೆಲೆಯಲ್ಲಿ ಜಲಾಶಯಗಳ ನೀರಿನ ಮಟ್ಟವೂ ಕೂಡ ಕುಸಿತ ಕಂಡು ಬಂದಿದೆ. ಜನರಲ್ಲಿ ಆತಂಕ ಸೃಷ್ಟಿಸಿದ ವರುಣದೇವ ಈಗ ಬಿಡುವು ಕೊಟ್ಟಿದ್ದಾನೆ. ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ಭಾರಿ ಪ್ರಮಾಣದಲ್ಲಿ ಕುಸಿತ ಕಂಡಿದೆ. 100 ಮಿಲಿಮೀಟರ್, 150 ಮಿಲಿಮೀಟರ್ ಮಳೆ ದಾಖಲಾಗ್ತಾ ಇದ್ದಂತ ಪ್ರದೇಶಗಳಲ್ಲಿ ಈಗ 15 ಮಿಲಿಮೀಟರ್ ಮಳೆ ದಾಖಲಾಗ್ತಾ ಇದೆ. ಜುಲೈನಲ್ಲಿ ಅಬ್ಬರಿಸಿದ್ದಂತ ವರುಣದೇವ ಆಗಸ್ಟ್ನಲ್ಲಿ ಸೈಲೆಂಟ್ ಆಗಿದ್ದಾನೆ. ಜುಲೈನಲ್ಲಿ ಅಬ್ಬರಿಸಿದ್ರಿಂದ ಎಲ್ಲ ಜಲಾಶಯಗಳು ಭರ್ತಿಯಾಗಿದ್ವು. ಆದ್ರೆ ಆಗಸ್ಟ್ನಲ್ಲಿ ಮಳೆಯ ಪ್ರಮಾಣ ತೀರಾ ಕಡಿಮೆಯಾಗಿದೆ. ಅದರಲ್ಲೂ shivamogga ಜಿಲ್ಲೆಯಲ್ಲಿ ಹೊಸನಗರ ತಾಲೂಕಿನಲ್ಲಿರುವಂತಹ ಯಡೂರು, ಮಾಸ್ತಿಕಟ್ಟೆ, ಹುಲಿಕಲ್ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇತ್ತು. ಆ ಭಾಗದಲ್ಲಿಯೂ ಕೂಡ ಮಳೆಯ ಪ್ರಮಾಣ ಗಣನೀಯವಾಗಿ ಇಳಿಕೆ ಕಂಡು ಬಂದಿದೆ. ಚಕ್ರದಲ್ಲಿ 55 ಮಿಲಿಮೀಟರ್ನಷ್ಟು ಮಳೆಯಾಗಿದ್ರೆ ಸಾವೆಹಾಕ್ಲಿನಲ್ಲಿ 60 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇನ್ನು ಯಡೂರು ಮತ್ತು ಮಾಣಿಯಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಇಳಿಕೆ ಕಂಡು ಬಂದಿದ್ದು, ಯಡೂರಿನಲ್ಲಿ 8 ಮಿಲಿಮೀಟರ್ ಮಳೆಯಾಗಿದ್ರೆ ಮಾಣಿಯಲ್ಲಿ 15 ಮಿಲಿಮೀಟರ್ನಷ್ಟು ಮಳೆಯಾಗಿದೆ.
Ticket Wilson.